ಆಂಬೂರು ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಒಂದು ಕುಕ್ಕರ್ಗೆ ಎಣ್ಣೆನ ಹಾಕೋತಾ ಇದ್ದೀನಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ಆವಾಗ ರುಚಿ ಚೆನ್ನಾಗಿರುತ್ತೆ ನೆಕ್ಸ್ಟ್ ಇದಕ್ಕೆ ನಾನು ಗರಂ ಮಸಾಲ ಅಂತ ಹಾಕ್ತಾಯಿದ್ದೀನಿ ಅಂದರೆ ಬಿರಿಯಾನಿ ಮಸಾಲ ಹೋಲ್ ಗ್ರೇನು ಕಲ್ಲು ಹೂವು ಚಕ್ಕೆ ಲವಂಗ ಮರಾಠಿ ಮುಕ್ಕು ಶಾಯಿ ಜೀರಾ ಪಲಾವ್ ಎಲೆ ಇಷ್ಟನೆಲ್ಲ ಹಾಕ್ತಾಯಿದ್ದೀನಿ ಏಲಕ್ಕಿ ಜಾಸ್ತಿ ಸ್ಪೈಸಸ್ ಹಾಕೋಲ್ಲ ನಾನು ರೆಗ್ಯುಲರಾಗಿ ಇದ್ದೆ ಅಲ್ಲ ಆ ಥರ ಹಾಕಿಲ್ಲ ಸ್ವಲ್ಪ ಲಿಮಿಟಲ್ಲೇ ಹಾಕಿದ್ದೀನಿ ಸೋಂಪು ಹಾಕಿದ್ದೀನಿ ಹಾಗೆ ಏಲಕ್ಕಿ ಕೂಡ ಹಾಕಿ ಈಗ ಒಂದು ಮೂರು ಬಿರಿಯಾನಿಯಲ್ಲೇ ಇದ್ದೀನಿ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಕೂಡ ಸೊ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ ಇವಾಗ ಎಲ್ಲದನ್ನು ಹಾಕಿ ಫ್ರೈ ಮಾಡಿದಾದ್ಮೇಲೆ ಈರುಳ್ಳಿ ಉದ್ದುದಕ್ಕೆ ಚಾಪ್ ಮಾಡಿರೋದು ಸ್ವಲ್ಪ ಜಾಸ್ತಿ ಹಾಕಬೇಕು ಉದ್ದುದಕ್ಕೆ ಚಾಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಸ್ವಲ್ಪ ಈರುಳ್ಳಿ ಒಂದು ಮೂರಿಂದ ನಾಲ್ಕು ಈರುಳ್ಳಿನ ಉದ್ದಿದಾಗ ಚಾಪ್ ಮಾಡಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ ಇದರಲ್ಲಿ ಅಂಬೂರು ಬಿರಿಯಾನಿಗೆ ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗಬೇಕು ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು ಆವಾಗಲೇ ರುಚಿ ಇರೋದು ಪ್ಲಸ್ ಆ ಕಲರ್ ಏನು ಬರುತ್ತೆ ನೋಡಿ ರೆಡ್ ಕಲರು ಸೊ ಅದು ಇದರಿಂದನೇ ಬರುತ್ತೆ ಈರುಳ್ಳಿನೆಲ್ಲ ಒಂದ್ಸತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈಗ ನಾನು ಹಸಿಮೆಣಸಿನ್ಕಾಯಿನ ಸೆಲೆಕ್ಟ್ ಮಾಡಿ ಹಾಕ್ತಾಯಿದ್ದೀನಿ ಜಾಸ್ತಿ ಇಲ್ಲ ಒಂದು ಮೂರೇ ಮೂರು ಹಾಕ್ತಾಯಿದ್ದೀನಿ ಜಸ್ಟ್ ಫ್ಲೇವರ್ಗೆ ಇದು ಖಾರ ಏನೂ ಜಾಸ್ತಿ ಆಗೋಲ್ಲ ಹಸಿ ಮೆಣಸಿನಕಾಯಿ ಹಾಕಿದ ಮೇಲೆ ಅದನ್ನು ಕೂಡ ಚೆನ್ನಾಗಿ ಹಾಗೆ ಬಾಡಿಸ್ಕೊತಾ ಇದ್ದೀನಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಫ್ರೈ ಆಗ್ತಾ ಇರಬೇಕು ಬ್ರೌನ್ ಆಗುತ್ತೆ ನೋಡಿ ಈ ಬ್ರೌನ್ ಆನಿಯನ್ಸ್ ಎಲ್ಲ ಮಾಡೋ ಫ್ರೈಡ್ ಆನಿಯನ್ಸ್ ಎಲ್ಲ ಮಾಡ್ತಾ ನೋಡಿ ಆ ಕಲರ್ ಆಗಬೇಕು ಅವಾಗ ಚೆನ್ನಾಗಿರುತ್ತೆ ಸೊ ಇವಾಗ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳಿ ಪೇಸ್ಟ್ ಹಾಕಿ ಎಲ್ಲ ಹಸಿವಾಸನೆ ಹೋಗೋ ತನಕ ಫ್ರೈ ಮಾಡ್ತಾಯಿದ್ದೀನಿ ಇದಕ್ಕೆ ಶುಂಠಿ ಬೆಳ್ಳಿ ಪೇಸ್ಟ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಸೊ ಈ ಕಡೆ ಚಿಕನ್ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ ಇವತ್ತು ಒಂದು ಮುಕ್ಕಾಲು ಕೆ ಜಿ ಚಿಕನ್ ತಂದೆ ಯಾಕಂದರೆ ಆಂಬೂರು ಬಿರಿಯಾನಿ ಮಾಡೋಕ್ಕೆ ಒಂದು ಕಾಲು ಕೆ ಜಿ ಚಿಕನ್ ಹಾಗೆ ಫ್ರೈ ಮಾಡೋಕ್ಕೆ ಒಂದು ಅರ್ಧ ಕೆ ಜಿ ಅಂತ ಒಂದು ಮುಕ್ಕಾಲು ಕೆ ಜಿ ಅಷ್ಟು ತಂದಿದ್ದೀನಿ ಜಾಸ್ತಿ ಏನು ತಂದಿಲ್ಲ ಈರುಳ್ಳಿ ಫ್ರೈ ಮಾಡೋ ಪ್ರೊಸೆಸ್ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಹಾಗೆ ಬೇಗ ಆಗಬೇಕು ಅಂತಂದರೆ ಉಪ್ಪು ಹಾಕಿದರೆ ಬೇಗ ಆಗುತ್ತೆ ಬೇಗ ಫ್ರೈ ಆಗುತ್ತೆ ಸೊ ಇವಾಗ ಉಪ್ಪು ಹಾಕ್ಬಿಟ್ಟು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾಯಿದ್ದೀನಿ ಇದಾದ ಮೇಲೆ ಇದನ್ನು ಒಂದು ಸೈಡಿಗೆ ಇಟ್ಬಿಡ್ತೀನಿ ಯಾಕಂದರೆ ಈತನೇ ಇದ್ದರೆ ಇನ್ನೊಂದು ಕೆಲಸ ಆಗೋದಿಲ್ಲ ಅಂದ್ಬಿಟ್ಟು ಸೊ ಫ್ರೈ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಣ್ಣದೊಂದು ಕುಕ್ಕರ್ ತೊಗೊಂಡಿದ್ದೀನಿ ಸೊ ಅದು ಸ್ವಲ್ಪ ನೀರಿದೆ ಅದರಲ್ಲಿ ಅದು ಒಂಚೂಟ್ ಡ್ರೈ ಆಗಬೇಕು ಅಲ್ಲಿ ತನಕಾಯ್ತನ್ನು ಫ್ರೈ ಕೂಡ ಮಾಡ್ಕೊಳ್ಳೋಣ ಅಂತ ಸತಿ ಫ್ರೈ ಮಾಡಿಕೊಂಡೆ ಇವಾಗ ಒಂದು ಬ್ಲೆಂಡರ್ ಜಾರಿಗೆ ಈರುಳ್ಳಿನ ಹಾಕೊಂಡು ಪೇಸ್ಟ್ ಮಾಡ್ಕೊತೀನಿ ಟೊಮೆಟೊ ಗ್ರೇವಿ ಮಾಡ್ತಾಯಿದ್ದೀನಿ ಟೊಮೆಟೊ ಚಿಕನ್ ಗ್ರೇವಿ ಸೊ ಸ್ವಲ್ಪ ಈರುಳ್ಳಿನ ಹಾಕಿ ಪೇಸ್ಟ್ ಮಾಡ್ಕೋತೀನಿ ಇದು ಬಂದು ಎರಡಕ್ಕೂ ಯೂಸ್ ಮಾಡ್ತೀನಿ ಆಂಬೂರು ಬಿರಿಯಾನಿಗೂ ಒಂದು ಸ್ವಲ್ಪ ಈರುಳ್ಳಿ ಪೇಸ್ಟ್ ಹಾಕಬೇಕು ಹಾಗೆ ಚಿಕನ್ ಗ್ರೇವಿಗೂ ಹಾಕಬೇಕು ಹೇಗೂ ಚಾಪ್ ಮಾಡಿರೋ ಈರುಳ್ಳಿ ಇತ್ತು ಅಂದ್ಬಿಟ್ಟು ಅದನ್ನೇ ಹಾಕಿದ್ದೀನಿ ಸೊ ನೀವು ಬೇಕಾದರೆ ಇದಕ್ಕೆ ಸಪ್ರೇಟಾಗಿ ದಪ್ಪ ದಪ್ಪ ಕಟ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ ನಾನು ಹೇಗೂ ಜಾಸ್ತಿ ಕಟ್ ಮಾಡಿದ್ದ ಇದೆ ಅಲ್ಲ ಅದರಲ್ಲೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿನೇ ಬ್ಲೆಂಡರ್ ಜಾರಿಗೆ ಹಾಕ್ತಾಯಿದ್ದೀನಿ ನೀರು ಹಾಕ್ಬಿಟ್ಟು ಸ್ವಲ್ಪ ಪೇಸ್ಟ್ ಮಾಡ್ಕೋತಾಯಿದ್ದೀನಿ ತುಂಬ ರುಚಿಯಾಗಿರುತ್ತೆ ಖಂಡಿತ ಟ್ರೈ ಮಾಡಿ ಈಗ ಆನಿಯನ್ ಪೇಸ್ಟ್ ಆಗಿದೆ ನೋಡಿ ಇವಾಗ ಕಂಪ್ಲೀಟಾಗಿ ಬ್ರೌನ್ ಆಗಿದೆ ಅದನ್ನು ನೋಡೋಕ್ಕೆ ನಿಮಗೆ ಸೀದೋಗಿರೋ ಥರ ಕಾಣಿಸ್ಬೋದು ಬಟ್ ಇದನ್ನು ಇದೇ ಥರ ಮಾಡ್ಕೋಬೇಕು ತುಂಬ ಚೆನ್ನಾಗಿರುತ್ತೆ ಸೊ ಇವಾಗ ಈ ಕುಕ್ಕರ್ಗೂ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ ಈ ಬಾಟ್ಲಲ್ಲಿ ಎಣ್ಣೆ ಬೇಗ ಬೀಳೋದೇ ಇಲ್ಲ ವೇಟ್ ಮಾಡಬೇಕು ಸೊ ಹಂಗಾಗಿ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಸೊ ಇವಾಗ ಎಣ್ಣೆ ಹಾಕಿದಾದಮೇಲೆ ಶಾಯಿ ಜೀರಾನ ಹಾಕ್ತಾಯಿದ್ದೀನಿ ಶಾಯಿ ಜೀರಾ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ಹಾಗೆ ಒಂದು ಸ್ವಲ್ಪ ಸೋಂಪು ಕೂಡ ಹಾಕಿದ್ದೀನಿ ಈಗ ಇದಕ್ಕೆ ಚಾಪ್ ಮಾಡಿದ್ದೆ ನೋಡಿ ಉದ್ದುದ್ದಕ್ಕೆ ಈರುಳ್ಳಿ ಆ ಈರುಳ್ಳಿನ ಹಾಕ್ತಾಯಿದ್ದೀನಿ ಇದು ಸುಮಾರು ಒಂದು ಈರುಳ್ಳಿ ಇದೆ ಈ ಥರ ಉದ್ದುದ್ದಕ್ಕೆ ನೀವು ಚಾಪ್ ಮಾಡ್ಕೊಂಡು ಹಾಕಿದರೆ ಯಾವುದೇ ಅಡುಗೆಗಾಗಲಿ ತುಂಬ ರುಚಿಯಾಗಿರುತ್ತೆ ಹಾಗೆ ಈರುಳ್ಳಿ ಬಾಯಿ ಬಾಯಿಗೆ ಇರುತ್ತೆ ನನಗೆ ಥರ ಇಷ್ಟ ಅಂತಂದರೆ ಈ ಥರನೇ ಚಾಪ್ ಮಾಡ್ಕೊಂಡು ಪ್ರತಿಯೊಂದು ಅಡುಗೆಗೂ ಮಾಡಿ ಅಥವಾ ಬೇಡ ಅಂತಂದರೆ ಸಣ್ಣಗೆ ಕಟ್ ಮಾಡ್ಕೊಳ್ಳಿ ಸೊ ಇವಾಗ ನಾನು ಅರ್ಧ ಈರುಳ್ಳಿ ಪೇಸ್ಟ್ನ ಇದಕ್ಕೆ ಹಾಕ್ತಾಯಿದ್ದೀನಿ ಇನ್ನು ಅರ್ಧ ಬಂದು ಬಿರಿಯಾನಿಗೆ ಹಾಕೋಣ ಅಂತ ಹಾಗೆ ಇಟ್ಟಿದ್ದೀನಿ ಈಗ ಈರುಳ್ಳಿನೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡೆ ಈ ಕಡೆ ಬಿರಿಯಾನಿಗೆ ಕೂಡ ಅರ್ಧ ಈರುಳ್ಳಿ ಪೇಸ್ಟ್ ಏನು ಉಳ್ದಿತ್ತು ನೋಡಿ ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಸೊ ಹಸಿ ವಾಸನೆ ಹೋಗೋ ತಂಗ್ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು ನೆಕ್ಸ್ಟ್ ಇದಕ್ಕೆ ಚಿಲ್ಲಿ ಪೌಡರ್ನ ಹಾಕ್ತೀನಿ ಚಿಲ್ಲಿ ಪೌಡ್ರ್ ಹಾಕಿದಾಗಲೇ ನಿಮಗೆ ಆ ಕಲರ್ ಬರೋದು ತುಂಬ ಹೊತ್ತು ಫ್ರೈ ಮಾಡಬಾರ್ದು ತುಂಬ ಹೊತ್ತು ಫ್ರೈ ಮಾಡಿದರೆ ಸೀದೋಗೋ ಥರ ಇರುತ್ತೆ ಸ್ವಲ್ಪ ಖಾರ ಜಾಸ್ತಿನೇ ಇರಲಿ ಅಂದ್ಬಿಟ್ಟು ಒಂದು ಎರಡು ಸ್ಪೂನು ಅಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ಇದು ತುಂಬ ಖಾರ ಇದೆ ಈಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಚೇಂಜ್ ಆಗಿದೆ ಅಂತ ನೋಡೋಕ್ಕೂ ತುಂಬ ಚೆನ್ನಾಗಿದೆ ತಿನ್ನಕಂತೂ ಇನ್ನೂ ರುಚಿಯಾಗಿತ್ತು ಖಂಡಿತ ಟ್ರೈ ಮಾಡಿ ನೋಡಿ ತುಂಬ ಬೇಗನೂ ಮಾಡ್ಬೋದು ಸೊ ಇವಾಗ ನೋಡಿ ಕಲರೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ಫ್ರೈ ಆಗಿದೆ ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೋಬೇಕು ಆವಾಗ ರುಚಿ ಚೆನ್ನಾಗಿರುತ್ತೆ ಈಗ ಈ ಕಡೆ ಚಿಕನ್ ಫ್ರೈಗೆ ಕೂಡ ಈರುಳ್ಳಿನ ಫ್ರೈ ಇದ್ದೀನಿ ಈಗ ಇದಕ್ಕೆ ಶುಂಠಿ ಬೆಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ ಶುಂಠಿ ಬೆಳ್ಳಿ ಪೇಸ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ ಸೊ ಯಾವುದೇ ನಾನ್ ವೆಜ್ ಡಿಶ್ ಆದರೂ ಶುಂಠಿ ಬೆಳ್ಳಿ ಪೇಸ್ಟ್ ಜಾಸ್ತಿ ಹಾಕಿದರೆ ರುಚಿ ಇರುತ್ತೆ ಸೊ ಇವಾಗ ಶುಂಠಿ ಬೆಳ್ಳಿ ಪೇಸ್ಟ್ ಹಾಕಿದ ಮೇಲೆ ಸತಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಎಲ್ಲ ಫ್ರೈ ಮಾಡ್ಕೋತೀನಿ ನಾನ್ ವೆಜ್ ಯಾರಿಗೆಲ್ಲ ಇಷ್ಟ ನೋಡಿ ಅವರು ಈ ಥರ ಬಿರಿಯಾನಿ ಮಾಡ್ಕೊಂಡು ತಿನ್ನಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಖಂಡಿತ ನೀವು ತುಂಬ ಇಷ್ಟಪಡ್ತೀರ ಈ ಕಡೆ ಸ್ವಲ್ಪ ಪುದೀನ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ ಬಿರಿಯಾನಿಗೆ ಸೊ ನೀವು ಜಾಸ್ತಿ ಹಾಕ್ಕೊಳ್ಳಿ ಸ್ವಲ್ಪ ಕಂಪ್ಯಾರಿಟಿವ್ಲಿ ಕೊತ್ತಂಬರಿ ಕಂಪೇರ್ ಮಾಡಿದ್ರೆ ಪುದೀನ ಒಂದು ಸ್ವಲ್ಪ ಜಾಸ್ತಿ ಇರಬೇಕು ಚೆನ್ನಾಗಿರುತ್ತೆ ಆವಾಗ ಫ್ಲೇವರು ಸೊ ಇವಾಗ ಎಲ್ಲ ಹಾಕಿದ ಮೇಲೆ ಸತಿ ಬಾಡಿಸ್ಕೊತಾ ಇದ್ದೀನಿ ನಾನು ಇದುವರೆಗೂ ನೀರು ಒಂದು ಡ್ರಾಪ್ ಕೂಡ ಹಾಕಿಲ್ಲ ಸೊ ನೋಡಿ ಈ ಥರ ಫ್ರೈ ಆಗಬೇಕು ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಹಾಗೇ ಆ ಫ್ಲೇವರೆಲ್ಲ ಏನಿದೆ ನೋಡಿ ಎಣ್ಣೆಲಿ ಬಿಟ್ಕೊಳ್ಳುತ್ತೆ ಇವಾಗ ಇದಕ್ಕೆ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಳಿ ಟೊಮೆಟೊ ನಾನು ಇಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾನು ಉಪ್ಪು ಇವಾಗ ಏನು ಹಾಕ್ತಾಯಿಲ್ಲ ಸೊ ನಿಮ್ಗೆ ಬೇಕಂದ್ರೆ ಮೊದಲು ಸ್ವಲ್ಪ ಉಪ್ಪು ಹಾಕೊಳ್ಳಿ ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಐ ಮೀನ್ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳಿ ಮೊದಲೇ ಜಾಸ್ತಿ ಹಾಕಿರೋದ್ರಿಂದ ಮತ್ತೆ ಹಾಕಿದರೆ ಜಾಸ್ತಿ ಆಗುತ್ತೆ ಅಂತ ಹಾಕಿಲ್ಲ ಈ ಕಡೆ ನಾನು ಚಿಕನ್ ಫ್ರೈಗೆ ಚಿಕನ್ ಪೀಸಸ್ ಏನಿದೆ ನೋಡಿ ಬೋನ್ಲೆಸ್ ಪೀಸಸ್ ಅದನ್ನು ಮಾತ್ರ ಇದಕ್ಕೆ ಹಾಕ್ತಾಯಿದ್ದೀನಿ ನಮ್ಮ ಮನೇಲಿ ಯಾರೂ ಬಿರಿಯಾನಿಗೆ ಹಾಕಿರೋವಂಥ ಪೀಸಸ್ ತಿನ್ನೋಲ್ಲ ಹಾಗಾಗಿ ಅದಕ್ಕೆ ತುಂಬ ಕಮ್ಮಿ ಪೀಸಸ್ ಹಾಕ್ಬಿಟ್ಟು ಇದಕ್ಕೆ ಫ್ರೈಗೆ ನಾನು ಜಾಸ್ತಿ ಹಾಕ್ತೀನಿ ಅದಕ್ಕೆ ಜಸ್ಟ್ ಫ್ಲೇವರಿಗೋಸ್ಕರನೇ ನಾನು ಹಾಕೋದು ಈಗ ಚಿಕನ್ ಫ್ರೈಗೆ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಹಾಕಿದ್ದೀನಿ ಪೀಸಸ್ ಎಲ್ಲ ನೋಡಿ ನೋಡಿ ಇದ್ದೀನಿ ಯಾವುದು ಬೋನ್ ಪೀಸ್ ಇಲ್ಲ ನೋಡಿ ಅದನ್ನು ಹಾಕ್ತೀನಿ ಲೆಗ್ ಪೀಸ್ ಮಾತ್ರ ಒಂದು ಫುಲ್ಲು ಹಾಗೆ ಹಾಕ್ತೀನಿ ಫ್ರೈಗೆ ಯಾಕಂದರೆ ಲೆಗ್ ಪೀಸ್ ನಮ್ಮ ನಮ್ಮೆಷ್ಟಕ್ಕೆ ತುಂಬ ಫೇವ್ರೇಟು ಹಂಗಾಗಿ ಸೊ ಇವಾಗ ಚಿಕನೆಲ್ಲ ಹಾಕಿದ ಮೇಲೆ ಸತಿ ನೀಟಾಗಿ ಮಸಾಲೆ ಜೊತೆ ಒಂದು ಥರ ಫ್ರೈ ಇದ್ದೀನಿ ಸೊ ಇವಾಗ ಸ್ವಲ್ಪ ಅಷ್ಟಿನ ಪುಡಿ ಹಾಕ್ತಾಯಿದ್ದೀನಿ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತೀನಿ తుంబ ఈజీ మధ్య బేగ మాబోదు చికెన్ గ్రేవి ఆగలి బిర్యానీ ఆగలి ఐనేమూ కూడా బేగ మాక జస్ట్ ఈి టమాటో హి మెణాయ్ ఇష్టాప్ సాకు జాస్తి ఏం ప్రిప్రేషన్ బేగల్ ಈಗ ಈ ಕಡೆ ಬಿರಿಯಾನಿಗೂ ಕೂಡ ಅಷ್ಟೇ ಒಂದ್ಸತಿ ಫ್ರೈ ಮಾಡಿಕೊಂಡೆ ಹಾಗೆ ಈ ಬ್ಲೆಂಡರ್ ಜಾರಿಗೆ ಟೊಮೆಟೋನ ಹಾಕ್ತಾಯಿದ್ದೀನಿ ಸೊ ಟೊಮೆಟೊ ನಾನು ಹಾಗೆ ಇಡಬೇಕಿತ್ತು ಅದರ ಚಾಪ್ ಮಾಡಿ ಇಟ್ಬಿಟ್ಟೆ ಒಂದೇ ಸರಿ ಈಗ ಇದಕ್ಕೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ ಸ್ವಲ್ಪ ಜಾಸ್ತಿ ಸ್ಪೈಸಿ ಇರಲಿ ಅಂದ್ಬಿಟ್ಟು ಒಂದೆರಡು ಸ್ಪೂನಷ್ಟೇ ಹಾಕಿದ್ದೀನಿ ಹಾಗೆ ಧನಿಯಾ ಪೌಡ್ರ್ ಕೂಡ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಗ್ರೇವಿ ತಿಕ್ಕಿ ಬರಲಿ ಅಂದ್ಬಿಟ್ಟು ಕ್ಯಾಶೂಸ್ ಹಾಕ್ತಾಯಿದ್ದೀನಿ ನೀವು ಬೇಕಾದರೆ ಕಡಲೆ ಕೂಡ ಹಾಕೋಬೋದು ಸೊ ಅದು ನಿಮ್ಮ ಆಪ್ಷನು ನಿಮಗೆ ಇಷ್ಟ ನೋಡಿ ಅದನ್ನು ಹಾಕೊಳ್ಳಿ ಕಡಲೆ ಹಾಕ್ಕೊಂಡ್ರು ಕೂಡ ತಿಕ್ಕಾಗಿ ಬರುತ್ತೆ ಹಾಗೆ ಕ್ಯಾಶೂ ಹಾಕೊಂಡಿದ್ರೂ ತಿಕ್ಕಾಗಿ ಬರುತ್ತೆ ಬಟ್ ರಿಚ್ ಫ್ಲೇವರ್ ಕೊಡುತ್ತೆ ಈಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಬಿಟ್ಟು ರುಬ್ಕೋತೀನಿ ಅದಕ್ಕೆ ಮುಂಚೆ ಈ ಕಡೆ ಎಣ್ಣೆ ಹಾಕದೆ ನಾನು ಐ ಮೀನ್ ಸಾರಿ ನೀರು ಹಾಕದೆ ಫ್ರೈ ಮಾಡ್ತಾಯಿದ್ದೀನಲ್ಲ ಅದಕ್ಕೆ ಅವಾಗವಾಗ ಕೈಯ್ಯಲ್ಲಡಿಸ್ಕೊಂಡ್ರೆ ಅದು ತಳ ಹಿಡಿಯಲ್ಲ ಹಾಗಾಗಿ ಬಿರಿಯಾನಿಗೆ ಅವಾಗ ಅವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ ಈ ಕಡೆ ಬ್ಲೆಂಡರ್ ಜಾರಿಗೆ ನೀರು ಹಾಕ್ಬಿಟ್ಟು ಮತ್ತೊಂದು ಸರ್ತಿ ಮಿಕ್ಸಿಯಲ್ಲಿ ಇದ್ದೀನಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು ಸೊ ಇದಾದ ಮೇಲೆ ನಾನು ಉಳ್ದಿದೆ ನೋಡಿ ಟೊಮೆಟೊ ಅದನ್ನು ಕೂಡ ಈ ಫ್ರೈಗೆ ಹಾಕ್ಬಿಟ್ಟು ಬಾಡಿಸ್ಕೊತೀನಿ ಚಿಕನ್ ಚಿಕನೆಲ್ಲ ಬೇಯಬೇಕಲ್ಲ ಅದೇ ಸೈಮಿಲ್ಟೇನಿಯನ್ಸ್ಲಿ ಟೊಮೆಟೊ ಕೂಡ ಬೇಯುತ್ತೆ ಈಗ ಎಲ್ಲದನ್ನು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ಮಸಾಲೆ ರೆಡಿ ಮಾಡಿದ್ದೀನಿ ನೋಡಿ ಅದನ್ನು ಕೂಡ ಹಾಕ್ತೀನಿ ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ಉಪ್ಪು ಹಾಕೋದ್ರಿಂದ ಚಿಕನೆಲ್ಲ ಚೆನ್ನಾಗಿ ನೀರು ಬಿಡುತ್ತೆ ನಾವು ಜಾಸ್ತಿ ನೀರು ಹಾಕೋದೇನು ಬೇಕಿಲ್ಲ ಈಗ ರುಬ್ಬಿದಂಥ ಮಸಾಲೆಯನ್ನು ಕೂಡ ಇದರಲ್ಲಿ ಹಾಕೋತಾ ಇದ್ದೀನಿ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋತೀನಿ ಇದಕ್ಕೆ ಜಾಸ್ತಿ ನೀರು ಕೂಡ ಹಾಕೋಲ್ಲ ನಾನು ಸ್ವಲ್ಪ ಮಾತ್ರ ಬ್ಲೆಂಡರ್ ಜಾರಿಗೆ ಒಂಚೂರು ನೀರು ಹಾಕ್ಬಿಟ್ಟು ಈತನ ಇದ್ರೊಳಗಡೆ ಹಾಕ್ತೀನಿ ಉಪ್ಪೆಲ್ಲ ಹಾಕಿರೋದ್ರಿಂದ ಚಿಕನ್ ಕೂಡ ನೀರು ಬಿಡುತ್ತೆ ತುಂಬ ಜಾಸ್ತಿ ನೀರು ಹಾಕ್ತರೆ ಚೆನ್ನಾಗಿರೋಲ್ಲ ಗ್ರೇವಿ ಹಾಗಾಗಿ ಒಂದು ಸ್ವಲ್ಪನೇ ಇದ್ದೀನಿ ಅದನ್ನೆಲ್ಲ ಹಾಕಿದ ಮೇಲೆ ಸತಿ ನೀಟಾಗಿ ಮಿಕ್ಸ್ ಇದ್ದೀನಿ ಇಷ್ಟೇ ಚಿಕನ್ ಗ್ರೇವಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕ್ಲೋಸ್ ಮಾಡಿಟ್ರೆ ಆಗೋಗ್ಬಿಡುತ್ತೆ ಚಿಕನ್ ಬೇಯೋ ತನಕ ಆತನ ಆವಾಗ ಅವಾಗ ಮಧ್ಯದ್ರಲ್ಲಿ ಮಿಕ್ಸ್ ಮಾಡಿದರೆ ಸಾಕು ಸೊ ನಾನು ಇದನ್ನು ಇನ್ನೊಂದು ಗ್ಯಾಸಿಗೆ ಶಿಫ್ಟ್ ಮಾಡಿಬಿಡ್ತೀನಿ ನನಗೆ ಆ ಕಡೆಗಿನ ಈ ಕಡೆ ಶೂಟ್ ಮಾಡುತ್ತೆ ತುಂಬ ಈಸಿ ಮತ್ತು ಕ್ಲಾರಿಟಿ ಕೂಡ ಇಡ ಇರುತ್ತೆ ಹಂಗಾಗಿ ಅದಾದಮೇಲೆ ಆ ಕಡೆ ಶಿಫ್ಟ್ ಮಾಡಿಕೊಂಡೆ ಈ ಕಡೆ ಬಿರಿಯಾನಿಗೆ ನಾನು ಚಿಕನೆಲ್ಲ ಏನು ಒಂದು ಕಾಲು ಕೆ ಜಿ ಇಟ್ಕೊಂಡಿದೆ ನೋಡಿ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸೊ ನೀವು ನಿಮ್ಮನೇಲಿ ಪೀಸಸ್ ಎಲ್ಲ ಚೆನ್ನಾಗಿ ತಿಂತಾರೆ ಬಿರಿಯಾನಿದು ಅಂತಂದರೆ ಜಾಸ್ತಿನೇ ಹಾಕ್ಕೊಳ್ಳಿ ಈಗ ಇದಕ್ಕೆ ಒಂದು ಕಪ್ಪಷ್ಟು ಮಸಾನ ಕೂಡ ಹಾಕೋತಾ ಇದ್ದೀನಿ ಈ ಬಿರಿಯಾನಿಗೆ ಜಾಸ್ತಿ ಹುಳಿ ಹಾಕ್ತಾ ಇರೋದ್ರಿಂದ ಅಂದರೆ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಹಾಗೆ ಮೊಸರು ಕೂಡ ಜಾಸ್ತಿ ಹಾಕಿರೋದ್ರಿಂದ ಖಾರ ಕೂಡ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಎಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಈಗ ಇದಕ್ಕೆ ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಹಾಗೆ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ ಜಾಸ್ತಿ ಇಲ್ಲ ಸ್ವಲ್ಪ ಹಾಕ್ತಾಯಿದ್ದೀನಿ ಯಾಕಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸೊ ನೋಡಿ ಒಂದು ಸ್ವಲ್ಪ ಕೂಡ ಅವು ತಳ ಇಡ್ತಿಲ್ಲ ನಾನೊಂಚೂರು ನೀರು ಹಾಕಿಲ್ಲ ನೋಡಿ ಆದರೂ ಕೂಡ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಇವಾಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡ್ರು ಒಂದೇ ಕಾಲು ಸ್ಪೂನಷ್ಟು ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ಕೋತಾಯಿದ್ದೀನಿ ಚಿಲ್ಲಿ ಪೌಡ್ರ್ ಮತ್ತೆ ಏನಕ್ಕೆ ಹಾಕಿದೆ ಅಂದರೆ ಮೊಸರು ಹಾಕಿದೆ ನೋಡಿ ಸೊ ಅವಾಗ ಸ್ಪೈಸ್ ಕಮ್ಮಿ ಆಗಿರುತ್ತೆ ಹಂಗಾಗಿ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತೆ ಸೊ ಅದನ್ನು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಇವಾಗ ಒಂದು ಸ್ವಲ್ಪ ಕಿಚನ್ ಕೌಂಟರ್ ಕ್ಲೀನ್ ಇದ್ದೀನಿ ನೆಕ್ಸ್ಟ್ ಈ ಕಡೆ ಅಕ್ಕಿ ಕೂಡ ವಾಶ್ ಮಾಡ್ಕೋತೀನಿ ಅಕ್ಕಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದೆ ಒಂದು ಅರ್ಧ ಕೆ ಜಿಯಷ್ಟು ಹಾಕಿದೆ ಎರಡು ಟೈಮ್ ಆಗೋಷ್ಟು ತಿನ್ನಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕ್ತೆ ಬಟ್ ನೈಟಿಗೆ ಯಾರೂ ಊಟನೇ ಮಾಡಿಲ್ಲ ಅರ್ಧಕ್ಕರ್ಧ ರೈಸ್ ಹಾಗೆ ಉಳಿದಿದೆ ಸೊ ಅದನ್ನು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಹಾಕಿಟ್ಟಿದ್ದೀನಿ ಸೊ ಇವಾಗ ಅಕ್ಕಿ ಎಲ್ಲ ವಾಶ್ ಮಾಡಿಬಿಟ್ಟು ಕುಕ್ಕರಿಗೆ ಹಾಕಿಬಿಡ್ತೀನಿ ಒಂದು ಸ್ವಲ್ಪ ನೀರು ಸೋರ್ಲಿ ಅಂತ ಇಟ್ಟೆ ಇವಾಗ ಅಕ್ಕಿನೆಲ್ಲ ಕುಕ್ಕರಿಗೆ ಸೇರಿಸ್ತಾ ಇದ್ದೀನಿ ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪೇನಾದರೂ ಕಮ್ಮಿ ಇತ್ತಂದರೆ ಸ್ವಲ್ಪ ಉಪ್ಪನ್ನ ಹಾಕೋತೀನಿ ಹಾಗೆ ಒಂಚೂರು ಖಾರ ಇತ್ತು ಕಮ್ಮಿ ಇದ್ದರೆ ಅದನ್ನು ಕೂಡ ಹಾಕೋತೀನಿ ಇವಾಗ ನೀರೆಲ್ಲ ಹಾಕಿದ ಮೇಲೆ ನೀರು ಸಾಲಲ್ಲ ಅಂತ ಅನಿಸ್ತಾ ಇದೆ ಸೊ ಸತಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕೋತೀನಿ ಸೊ ಇನ್ನೊಂದು ಬ್ಲ್ಯಾಕ್ ಕುಕ್ಕರ್ ಇದೆ ನೋಡಿ ಅದು ಬಿಸಿಲು ಇಲ್ಲ ಹಾಗಾಗಿ ರಬ್ಬರ್ನ ತೆಗೆದ್ಬಿಟ್ಟು ಫ್ರೀಸರಲ್ಲಿ ಇಟ್ಟಿದ್ದೀನಿ ಸ್ವಲ್ಪ ಒಂದು ಟೂ ಡೇಸ್ ಆದಮೇಲೆ ಯೂಸ್ ಮಾಡೋಣ ಅಂತ ಈಗ ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ಯಾಕಂದರೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನ್ನಿಸ್ತು ಫೈನಲಾಗಿ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಕುಕ್ಕರ್ಲಿ ಕ್ಲೋಸ್ ಮಾಡಿಬಿಡ್ತೀನಿ ಸೊ ಇದು ಒಂದು ಎರಡು ವಿಸಿಲ್ ಬಂದರೆ ಬಿರಿಯಾನಿ ಆಂಬೂರು ಬಿರಿಯಾನಿ ತುಂಬ ಟೇಸ್ಟಿಯಾಗಿ ರೆಡಿ ಆಯಿತು ಅಷ್ಟರೊಳಗೆ ಚಿಕನ್ ಕೂಡ ಬೆಂದಿದೆ ಅನ್ಕೋತೀನಿ ಸೊ ಒಂದು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ಆಲ್ಮೋಸ್ಟ್ ನೋಡಿ ಚೆನ್ನಾಗಿ ಕುದಿ ಬಂದಿದೆ ಚಿಕನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ಚೆನ್ನಾಗಿ ಬೆಂದಿದೆ ಸೊ ಒಂದು ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿಬಿಡ್ತೀನಿ ಸೊ ಎಲ್ಲ ಆದಮೇಲೆ ಫೈನಲಾಗಿ ಪ್ಲೇಟಿಂಗ್ ಮಾಡಿಕೊಂಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಖಂಡಿತ ಟ್ರೈ ಮಾಡಿ ನೋಡಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೊಟ್ಟಿಗೂ ಶೇರ್ ಮಾಡಿ ಹಾಗೆ ಯಾರಾದರೂ ಈ ರೆಸಿಪಿ ಟ್ರೈ ಮಾಡಿದ್ರಿ ಅಂತಂದರೆ ನನಗೆ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ ತುಂಬ ತುಂಬ ಆಗಿತ್ತು ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿನ ಕಟ್ ಮಾಡಿಬಿಟ್ಟು ಮೊಸರು ಸಹ ಉಪ್ಪು ಖಾರದ ಪುಡಿ ಹಾಕಿದ್ದೀನಿ ಚೆನ್ನಾಗಿದೆ ಇದಾಗಿತ್ತು ಇವತ್ತಿನ ವೀಡಿಯೋ ಇನ್ನೊಂದು ವೀಡಿಯೋ ಅಲ್ಲಿ ನಾನು ನಿಮ್ಮನ್ನ ಭೇಟಿ ಹಾಕ್ತೀನಿ ಅಂಟಿಲ್ ದೆನ್ ಟೇಕ್ ಕೇರ್ ಬ ಬಾಯ್